ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ BA ವಿದ್ಯಾರ್ಥಿಗಳಿಗೆ ಕೆಲವೊಂದು ಸಣ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. KSOUನಲ್ಲಿ ಯಾರೆಲ್ಲ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರೋ, ಯಾರೆಲ್ಲ ಈಗ ಅಂತಿಮ BA ಹಂತದಲ್ಲಿದ್ದೀರೋ ಅವರಿಗಾಗಿ ಸಣ್ಣ ಮಾಹಿತಿ. ಈಗಾಗಲೇ ನಿಮಗೆ ಅಂತಿಮ BA ವಿದ್ಯಾರ್ಥಿಗಳಿಗೆ ಪುಸ್ತಕಗಳು ಸಿಕ್ಕಿರ್ಬೋದು. ಇನ್ನು ಕೆಲವರಿಗೆ ಪುಸ್ತಕಗಳು ಸಿಗಲಿಲ್ಲ ಅಂತಾದರೆ ನಿಮ್ಮ ನಿಮ್ಮ ಆಫೀಸಲ್ಲಿ, ನೀವು ಯಾವ ಊರಲ್ಲಿದ್ದೀರೋ ಅಲ್ಲಿ, ನೀವು ಎಲ್ಲಿ ಅಡ್ಮಿಷನ್ ಮಾಡ್ಕೊಂಡಿದ್ದೀರೋ ಅಲ್ಲಿಗೆ ಹೋಗಿ ಅವರ ಹತ್ರ ಬುಕ್ಕಿನ ಬಗ್ಗೆ ವಿಚಾರಿಸ್ಕೊಳ್ಳಿ. ಪುಸ್ತಕಗಳು ಯಾವಾಗ ಬರ್ತದೆ ಅಂತ ತಿಳ್ಕೊಳ್ಳಿ. ಕೆಲವೊಮ್ಮೆ ಪುಸ್ತಕಗಳು ಖಾಲಿಯಾಗಿದ್ದರೆ ಆಮೇಲೆ ನಿಮಗೆ ಕೊಡ್ತಾರೆ. ಆದರೆ ನೀವೇನು ಮಾಡಬೇಕು ಅಂದರೆ ಪ್ರತಿ ಬಾರಿ ಅವರ ಹತ್ರ ಕೇಳಬೇಕು, ಪುಸ್ತಕಗಳು ಬಂದಿದೆಯಾ ಅಂತ. ಯಾಕಂದರೆ ಒಮ್ಮೆ ಬಂದಂತಹ ಪುಸ್ತಕಗಳು ಕೆಲವೊಮ್ಮೆ ಬೇಗ ಖಾಲಿಯಾಗಿ ಹೋಗ್ತದೆ. ಆಮೇಲೆ ಪರೀಕ್ಷೆ ಆಗುವ ತನಕ ಆದರೂ ಕೂಡ ಕೆಲವರಿಗೆ ಪುಸ್ತಕಗಳು ಸಿಗುವುದಿಲ್ಲ. ಒಂದೊಮ್ಮೆ ಅವರಿಗೆ ಕೆಲವೊಂದು ಪುಸ್ತಕಗಳು ಬಾಕಿ ಆದರೆ ಆಮೇಲೆ ಅವರಿಗೆ ಅದು ಮರ್ತೋಗ್ತದೆ. ಅದಕ್ಕೋಸ್ಕರ ನೀವು ಪದೇ ಪದೇ ಅವರ ಹತ್ರ ಕೇಳ್ತಾ ಇರಬೇಕು, ಪುಸ್ತಕಗಳು ಬಂದಿದೆಯಾ, ಪುಸ್ತಕಗಳನ್ನು ಕೊಡ್ತೀರಾ ಅಂತ ನಾವು ಕೇಳಬೇಕಾಗ್ತದೆ. ಕೆಲವೊಮ್ಮೆ ಎಲ್ಲರಿಗೆ ಎಲ್ಲ ಪುಸ್ತಕಗಳು ಸಿಗ್ತದೆ. ಕೆಲವರಿಗೆ ಏನಾಗ್ತದೆ ಅಂದರೆ ಕೆಲವೊಂದು ಪುಸ್ತಕಗಳು ಬಾಕಿಯಾಗಿರ್ತದೆ, ಅಂದರೆ ಖಾಲಿಯಾಗಿರ್ತದೆ. ಆವಾಗ ಅವರು ಏನು ಹೇಳ್ತಾರೆ, ಇನ್ನು ಮುಂದಿನ ತಿಂಗಳು ಬರ್ತದೆ, ಆವಾಗ ಬನ್ನಿ ಅಂತ. ಆದರೆ ನಾವು ಅವರು ಹೇಳ್ತಾರೆ ಅಂತ ಕಾಯ್ತಾ ಕೂತ್ರೆ ನಮಗೆ ಆ ಪುಸ್ತಕಗಳು ಸಿಗುವುದಿಲ್ಲ. ಯಾಕಂದರೆ ಅವರಿಗೂ ಕೂಡ ಅದು ಮರ್ತೋಗಿರ್ತದೆ. ನಾವು ಪದೇ ಪದೇ ಅವರ ಹತ್ರ ಕೇಳ್ತಾ ವಿಚಾರಿಸ್ತಾ ಇರಬೇಕು. ಯಾಕಂದರೆ ಇದನ್ನು ನಾನು ನನಗೆ ಆದಂಥ ಅನುಭವವನ್ನು ಹೇಳ್ತಾ ಇರುವಂಥದ್ದು. ನನಗೆ ಕೂಡ ಏನಾಗಿತ್ತು ಅಂದರೆ ಎಲ್ಲ ಪುಸ್ತಕಗಳು ಸಿಕ್ಕಿರಲಿಲ್ಲ. ಆವಾಗ ಒಂದು ರಾಜ್ಯಶಾಸ್ತ್ರದ 2 ಪುಸ್ತಕಗಳು ಬಾಕಿಯಾಗಿತ್ತು. ಅದಾದ ನಂತರ ನಾನು ಪದೇ ಪದೇ, ಅಂದರೆ ವಾರಕ್ಕೆ ಒಮ್ಮೆ ಅವರಿಗೆ ಫೋನ್ ಮಾಡಿ ವಿಚಾರಿಸ್ತಾ ಇದ್ದೆ, ಪುಸ್ತಕಗಳು ಬಂತಾ ಅಂತ. ಅವರು ಹೇಳ್ತಾ ಇದ್ದರು, ಇಲ್ಲ ಬರಲಿಲ್ಲ, ಇನ್ನು ಮುಂದಿನ ತಿಂಗಳು ಬರ್ತದೆ ಅಂತ ಹೇಳಿದರು. ಅದೇ ರೀತಿ ನಾನು ನೆಕ್ಸ್ಟ್ ಹಾಗೆ ಫೋನ್ ಮಾಡಿ ಕೇಳಿದಾಗ ಬಂದಿದೆ, ತಗೊಂಡು ಹೋಗಿ, ಬೇಗ ಖಾಲಿ ಆಗ್ತದೆ, ಬೇಗ ಬಂದು ತಗೊಂಡೋಗಿ ಅಂತ ಹೇಳಿದರು. ಅದೇ ರೀತಿಯಲ್ಲಿ ನಾನು ಫೋನ್ ಮಾಡಿ ವಿಚಾರಿಸಿ ನಂತರ ಅಲ್ಲಿಗೆ ಹೋಗಿ ಪುಸ್ತಕಗಳನ್ನು ತಗೊಂಡು ಬಂದಿದ್ದು. ಆದರೆ ಇನ್ನೂ ಕೆಲವರಿಗೆ, ನನ್ನ ಫ್ರೆಂಡ್ಸ್ಗಳಿಗೆ ಏನಾಯಿತು ಅಂದರೆ ಪುಸ್ತಕಗಳು ಸಿಗದೆ ಅವರು ಪರೀಕ್ಷೆ ಸಮಯದಲ್ಲೂ ಕೂಡ ಓದಲಿಕ್ಕೆ ತುಂಬಾ ಕಷ್ಟಪಟ್ಟಿದ್ದಾರೆ ಪುಸ್ತಕಗಳು ಇಲ್ಲದೆ. ಯಾಕಂದರೆ ಅಲ್ಲಿ ಎಲ್ಲ ಸ್ಟಾಕ್ ಖಾಲಿಯಾಗಿತ್ತು. ನಂತರ ಕೇಳಿದಾಗ ಪುನಃ ಅವರು ವಿಚಾರಿಸಿದಾಗ ಪುಸ್ತಕಗಳು ಬರಲಿಲ್ಲ, ಪುಸ್ತಕಗಳು ಸಿಗಲಿಲ್ಲ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಕೇಳ್ತಾ ಇರಬೇಕು, ಆಗ ಅವರು ಆ ಪುಸ್ತಕಗಳನ್ನು ತರಿಸಿ ಇಡ್ತಾರೆ. ಅದಕ್ಕೊಂದು ಯಾವುದಾದ್ರೂ ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ. ನಾವು ವಿಚಾರಿಸದೇ ಇದ್ದಾಗ ಅವ್ರಿಗೆ ಕೂಡ ಅದು ಮರ್ತು ಹೋಗ್ತದಲ್ವ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ತಾ ಇರುವಂಥದ್ದು, ಯಾರೆಲ್ಲ KSOUನಲ್ಲಿ ಅಂತಿಮ BA ವಿದ್ಯಾರ್ಥಿಗಳಾಗಿದ್ದೀರೋ ಅವರಿಗೆಲ್ಲರಿಗೂ ಕೂಡ ಒಟ್ಟು 9 ಪುಸ್ತಕಗಳು ಸಿಗಬೇಕು ಸ್ನೇಹಿತರೆ. ಹೇಗೆ 9 ಪುಸ್ತಕಗಳು ಅಂದರೆ, ಒಂದು ವಿಷಯಕ್ಕೆ 3 ಪುಸ್ತಕಗಳು ಸಿಗುವಂಥದ್ದು, ಅಂದರೆ 3 ಪರೀಕ್ಷೆಗಳು ಇರುವಂಥದ್ದು. ಈಗ ಸಮಾಜಶಾಸ್ತ್ರದಲ್ಲಿ ಸಮಾಜಶಾಸ್ತ್ರ 1, ಸಮಾಜಶಾಸ್ತ್ರದಲ್ಲಿ ಸಮಾಜಶಾಸ್ತ್ರ 3, ಸಮಾಜಶಾಸ್ತ್ರ 4, ಆಮೇಲೆ ಸಮಾಜಶಾಸ್ತ್ರ 5 ಅಂತ 3, 4, 5 ಅಂತ ಇರುವಂಥದ್ದು ಭಾಗ. ಅದು 3ಕ್ಕೂ ಒಂದು ಪರೀಕ್ಷೆ ಇರ್ತದೆ, 4ಕ್ಕೆ ಒಂದು ಪರೀಕ್ಷೆ, ಹಾಗೆ 5ಕ್ಕೆ ಒಂದು ಪರೀಕ್ಷೆ ಇರ್ತದೆ. ಹಾಗೆ ನಿಮಗೆ ಒಟ್ಟು 9 ಪರೀಕ್ಷೆಗಳಿರ್ತದೆ ಸ್ನೇಹಿತರೆ. ಯಾರೆಲ್ಲ ಅಂತಿಮ BA ವಿದ್ಯಾರ್ಥಿಗಳಾಗಿದ್ದೀರೋ ನಿಮಗೆಲ್ಲ ಪುಸ್ತಕಗಳು ಸಿಕ್ಕಿದಾಗ ಈಗಾಗಲೇ ಗೊತ್ತಿರಬಹುದು. ಅಂದರೆ ಇನ್ನೊಮ್ಮೆ ನಾನು ನಿಮಗೆ ಗೊತ್ತಿಲ್ಲದವರಿಗೋಸ್ಕರ ವಿಷಯವನ್ನು ಹೇಳ್ತಾ ಇರುವಂಥದ್ದು. 3 ಪುಸ್ತಕಗಳ ರೀತಿಯಲ್ಲಿ ಒಂದು ವಿಷಯಕ್ಕೆ, ಅಂದರೆ ಈಗ ಇತಿಹಾಸಕ್ಕೆ 3, ಸಮಾಜಶಾಸ್ತ್ರಕ್ಕೆ 3, ರಾಜ್ಯಶಾಸ್ತ್ರಕ್ಕೆ 3 ಇರುವಂಥ ಪುಸ್ತಕಗಳು. ಇನ್ನು ಬೇರೆ ಬೇರೆ ವಿಷಯಗಳನ್ನು ತಗೊಂಡ್ರೆ ಅವರಿಗೆ ಬೇರೆ ಬೇರೆ ವಿಷಯಗಳಿರ್ತದೆ. ಈಗ ಇಕನಾಮಿಕ್ಸ್ ಅರ್ಥಶಾಸ್ತ್ರವನ್ನು ತಗೊಂಡವರಿಗೆ ಅರ್ಥಶಾಸ್ತ್ರದಲ್ಲಿ 3 ಆ ರೀತಿ ಇರ್ತದೆ. ಈಗ ನಾನು ತಗೊಂಡಿರುವಂತಹ ವಿಷಯ ಅಂದರೆ ಇತಿಹಾಸ, ಸಮಾಜಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರ 3, 9 ಪರೀಕ್ಷೆಗಳು, ಒಟ್ಟು 9 ಪರೀಕ್ಷೆಗಳಿರ್ತದೆ. ಯಾವಾಗಲೂ ಅವರು ಹೆಚ್ಚಾಗಿ ಹೇಗೆ ಪರೀಕ್ಷೆಗಳು ಮೊದಲು ಮಾಡಿರ್ತಾರೆ ಅಂದರೆ, ಮೊದಲಿಗೆ ಅವರು ಯಾವಾಗಲೂ ಇತಿಹಾಸದಲ್ಲಿ ಪರೀಕ್ಷೆಗಳಿರ್ತದೆ. ಇತಿಹಾಸ ಪರೀಕ್ಷೆ ಮೊದಲಿಗೆ ಅಂದರೆ 3 ದಿವಸ ಇತಿಹಾಸ, ಮತ್ತು 3 ದಿವಸ ಸಮಾಜಶಾಸ್ತ್ರ, ಮತ್ತು 3 ದಿವಸ ರಾಜ್ಯಶಾಸ್ತ್ರ. ಇತಿಹಾಸಕ್ಕೆ 3 ದಿವಸ ಆದ ಮೇಲೆ ಕಂಟಿನ್ಯೂಸ್ ಆಗಿ ಅಲ್ಲಿ ಯಾವುದೇ ರೀತಿಯ ರಜೆ ಇರಲಿಲ್ಲ. ಈಗ ನಾವು ಪರೀಕ್ಷೆ ಬರೆಯುವಂಥ ಸಂದರ್ಭದಲ್ಲಿ ಅಂದರೆ ಇಷ್ಟರವರೆಗೆ ಸಾಧಾರಣ ಅವರ ಟೈಮ್ ಟೇಬಲ್ ಯಾವ ರೀತಿ ಇರ್ತದೆ ಅಂದರೆ, ಯಾಕಂದರೆ ಅಂತಿಮ BA ವಿದ್ಯಾರ್ಥಿಗಳಿಗೆ, ಪ್ರಥಮ BA ವಿದ್ಯಾರ್ಥಿಗಳಿಗೆ ಮತ್ತು ದ್ವಿತೀಯ BA ವಿದ್ಯಾರ್ಥಿಗಳಿಗೆ ಒಂದು ಪರೀಕ್ಷೆ ಆದ ನಂತರ ಮತ್ತೊಂದಕ್ಕೆ ಗ್ಯಾಪ್ ಇರ್ತದೆ, ಅಂದರೆ ರಜೆಗಳಿರ್ತದೆ. ಆದರೆ ಯಾವಾಗ ನಾವು ಅಂತಿಮ BAಗೆ ಬರ್ತೇವೋ ಅಲ್ಲಿ ರಜೆಗಳು ಕಡಿಮೆ. ಅಂದರೆ ಈಗ ಇತಿಹಾಸ 3 ಒಂದು ದಿವಸ ಪರೀಕ್ಷೆ, ಇತಿಹಾಸ 4, ಇತಿಹಾಸ 5, ಪ್ರತಿ ದಿವಸ ಪರೀಕ್ಷೆಗಳಿರ್ತದೆ. ಅದಾದ ನಂತರ ಮಾರನೇ ದಿವಸ ಸಮಾಜ 3, ಸಮಾಜ 4, ಸಮಾಜ 5 ಅಂತ ಇರ್ತದೆ. ಅದಾದ ನಂತರ ಇಕನಾಮಿಕ್ಸ್ ಪರೀಕ್ಷೆ ಇರುವಂಥವರಿಗೆ ನಂತರ ಇಕನಾಮಿಕ್ಸನ್ನು ಕಂಟಿನ್ಯೂ ಆಗಿ ಎಕನಾಮಿಕ್ಸ್ ಪರೀಕ್ಷೆ ಅಂದರೆ ಅರ್ಥಶಾಸ್ತ್ರದ ಪರೀಕ್ಷೆಯನ್ನು ಇಟ್ಟಿರ್ತಾರೆ. ಅದಾದ ನಂತರ ರಾಜ್ಯಶಾಸ್ತ್ರ. ಆದ್ದರಿಂದ ರಾಜ್ಯಶಾಸ್ತ್ರವನ್ನು ತಗೊಂಡವರಿಗೆ ಅರ್ಥಶಾಸ್ತ್ರದ ಪರೀಕ್ಷೆಯ ಸಮಯದಲ್ಲಿ ರಜೆ ಇರುವುದರಿಂದ ರಾಜ್ಯಶಾಸ್ತ್ರದವರಿಗೆ ಆವಾಗ ಓದಲಿಕ್ಕೆ ಸಮಯ ಅವಕಾಶ ಸಿಗ್ತದೆ. ಇನ್ನು ಸಮಾಜಶಾಸ್ತ್ರ ತಗೊಳ್ಳದೆ ಅರ್ಥಶಾಸ್ತ್ರವನ್ನು ತಗೊಂಡ್ರೆ ಸಮಾಜಶಾಸ್ತ್ರದ ಪರೀಕ್ಷೆ ಇರುವ ಸಮಯದಲ್ಲಿ ಅವರಿಗೆ ರಜೆ ಇರ್ತದೆ. ಯಾವಾಗಲೂ ಇದೇ ರೀತಿಯಲ್ಲಿ ಅವರ ಟೈಮ್ ಟೇಬಲ್ ಇರ್ತದೆ ಸ್ನೇಹಿತರೆ. ಆದ್ದರಿಂದ 9 ದಿನಗಳ ಕಾಲ ಪರೀಕ್ಷೆಗಳಿರ್ತದೆ. ಹಾಗೆಯೇ ಕೆಲಸಕ್ಕೆಲ್ಲ ಹೋಗುವವರಿಗೆ 9 ದಿವಸಗಳ ಕಾಲ ರಜೆಯನ್ನು ತಗೊಳ್ಬೇಕಾಗ್ತದೆ. ಕೆಲವೊಂದು ದಿವಸ ಆದಿತ್ಯವಾರವೂ ಕೂಡ ಪರೀಕ್ಷೆಗಳು ಇರ್ತದೆ.
ಇನ್ನು ಅದನ್ನು ಯಾವಾಗಲೂ ಅವರು ಬೇರೆ ಬೇರೆ ಪರೀಕ್ಷೆ ನೀಡುವುದಿಲ್ಲ. ಈಗ ಇತಿಹಾಸದಲ್ಲಿ ಮೊದಲಿಗೆ ಯಾವಾಗಲೂ 3 ಕೋರ್ಸ್ 3 ಇರ್ತದೆ ಸ್ನೇಹಿತರೆ. ಕೋರ್ಸ್ 3 ಇತಿಹಾಸ, ಕೋರ್ಸ್ 3 ಮೊದಲಿಗೆ ಪರೀಕ್ಷೆ ಇರುವಂಥದ್ದು. ಅದಾದ ನಂತರ ಕೋರ್ಸ್ 4 ಇತಿಹಾಸ, ಕೋರ್ಸ್ 5 ಇತಿಹಾಸ ಇರುವಂಥದ್ದು. ಅದು ಯಾವುದೇ ರೀತಿಯ ಬದಲಾವಣೆಗಳಿಲ್ಲ ಅದರಲ್ಲಿ. ಅದಾದ ನಂತರ ಸಮಾಜಶಾಸ್ತ್ರ, ಸಮಾಜಶಾಸ್ತ್ರ 3 ಮೊದಲಿಗೆ, ಅದಾದ ನಂತರ 4, ಅದಾದ ನಂತರ 5. ನೀವು ಯಾವತ್ತೂ ಈ ಕನ್ನಡ ಅಂಕೆಯಲ್ಲಿರೋದನ್ನು ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ ಸ್ನೇಹಿತರೆ. ಬೇಕಾದರೆ ನೀವು ಅಲ್ಲಿ ಪೆನ್ಸಿಲ್ಲಿ ಬರ್ಕೊಳ್ಳಿ. ಯಾಕಂದರೆ ಕನ್ನಡ ಅಂಕಿ ಬೇಗ ನಮಗೆ ಅದು ಯಾವುದು ಅಂತ ಗೊತ್ತಾಗದಿದ್ರೆ ನಾವು ಈ ರೀತಿಯಾಗಿ ಬರ್ಕೊಳ್ಬೇಕು. ಕೋರ್ಸ್ 4 ನೋಡಿ, ಕೋರ್ಸ್ 5 ಈ ರೀತಿ ಬರ್ಕೊಳ್ಬೇಕು. ಕೋರ್ಸ್ 3 ಇದಾದರೆ ಸಾಧಾರಣ ಗೊತ್ತಾಗ್ತದಲ್ವ, ಅದಕ್ಕೋಸ್ಕರ ಕೆಲವೊಮ್ಮೆ ಕನ್ಫ್ಯೂಸ್ ಆಗ್ತದೆ. ನೀವು ಯಾವುದೋ ಪರೀಕ್ಷೆ ಇರ್ತದೆ, ಆಗ ಯಾವುದೋ ಪರೀಕ್ಷೆಯನ್ನು ಓದ್ತಿರೋ ಅದೆಲ್ಲ ನೀವು ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ, ಜಾಗ್ರತೆಯಿಂದ ನೋಡ್ಕೊಳ್ಬೇಕಾಗ್ತದೆ. 3, 4, 5, ಮೊದಲಿಗೆ 3, ಆಮೇಲೆ 4, ಆಮೇಲೆ 5, ಅದೇ ರೀತಿ ಪರೀಕ್ಷೆಗಳು ಇರುವಂಥದ್ದು. ನಾನು ಮುಂದಿನ ವಿಡಿಯೋದಲ್ಲಿ ಪ್ರತಿಯೊಂದನ್ನು ಕೂಡ, ಪ್ರತಿಯೊಂದು ವಿಷಯವನ್ನು ಕೂಡ ನಿಮಗೆ ವಿವರಿಸ್ತೇನೆ. ಅಂದರೆ ಮೊದಲಿಗೆ ನಾನೇನು ಮಾಡ್ತೇನೆ ಅಂದರೆ ಬ್ಲಾಕ್ 1ರಲ್ಲಿರುವಂತಹ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನೆಲ್ಲ ನಿಮಗೆ ತಿಳಿಸ್ಕೊಡ್ತೇನೆ. ಅದನ್ನೆಲ್ಲ ನೀವು ನಿಮ್ಮ ನಿಮ್ಮ ಪುಸ್ತಕಗಳಲ್ಲಿ ಗುರುತನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಇವಾಗ ನೀವು ಓದುವಂಥದ್ದಲ್ಲ, ಇವಾಗ ಏನು ಮಾಡಬೇಕು ಅಂದರೆ ಮೊದಲ ಕೆಲಸ ಗುರುತನ್ನು ಹಾಕ್ಕೊಳ್ಬೇಕು. ಪ್ರತಿಯೊಂದು ಕೋರ್ಸ್ನಲ್ಲಿಯೂ ಕೂಡ ನಾನು ಪ್ರಥಮ ಬ್ಲಾಕಿನ ಬಗ್ಗೆ ತಿಳಿಸ್ಕೊಡ್ತೇನೆ. ಈಗ ಪ್ರಥಮ ಬ್ಲಾಕ್ ಮಾತ್ರ ನೋಡುವ. ಅಂದರೆ ಈ ತಿಂಗಳಲ್ಲಿ ನಾವು ಸಂಪೂರ್ಣವಾಗಿ ಬ್ಲಾಕ್ 1ನ್ನು ಮುಗಿಸಿ ಬಿಡುವ ಸ್ನೇಹಿತರೆ. ಎಲ್ಲ ವಿಷಯ ಅಂದರೆ 9 ಸಬ್ಜೆಕ್ಟ್ನಲ್ಲಿಯೂ ಕೂಡ ಬ್ಲಾಕ್ 1ರಲ್ಲಿ ಏನೆಲ್ಲ ವಿಷಯಗಳಿದೆ ಅದನ್ನೆಲ್ಲ, ಅಂದರೆ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ಗುರುತನ್ನು ಹಾಕ್ಕೊಳ್ಳುವ. ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಗುರುತನ್ನು ಹಾಕಿರೋದ್ರಿಂದ ಇಷ್ಟನ್ನೇ ಓದಿದರೆ ಸಾಕಾಗ್ತದೆ ಸ್ನೇಹಿತರೆ. ಖಂಡಿತವಾಗಿಯೂ ನಾನು ಗುರುತು ಹಾಕಿಕೊಂಡಿರುವಂಥದ್ದನ್ನು ಮಾತ್ರ ನೀವು ಓದ್ಕೊಂಡ್ರೆ ಎಲ್ಲರೂ ಕೂಡ ಪಾಸಾಗ್ತೀರ, ಯಾವುದೇ ರೀತಿಯ ಭಯ ಬೇಡ. ಈಗ ನೀವು ಅಂತಿಮ BAಗೆ ಬಂದಿದ್ದೀರಾ, ಇಷ್ಟೊಂದು ಪುಸ್ತಕಗಳಿದೆ, ಇಷ್ಟೊಂದು ಪುಟಗಳಿದೆ ಅಂತ ನಮಗೆ ಚಿಂತೆ ಆಗ್ತದೆ ಅಥವಾ ಟೆನ್ಷನ್ ಆಗ್ತದಲ್ವ. ಅದೇ ಯಾವುದೇ ರೀತಿಯ ಚಿಂತೆಯನ್ನು ಮಾಡುವಂತಹ ಅವಶ್ಯಕತೆ ಇಲ್ಲ, ಚಿಂತೆಯನ್ನು ಮಾಡಬೇಡಿ. ಈಗಿರುವಂತಹ ಸಮಯವನ್ನು ಆದಷ್ಟು ಅಡ್ಜಸ್ಟ್ ಮಾಡಿಕೊಳ್ಳಿ. ಅಂದರೆ ಇವತ್ತಿನಿಂದಲೇ ಅಭ್ಯಾಸವನ್ನು ಆರಂಭ ಮಾಡಿ. ಅಂದರೆ ಈಗಾಗಲೇ ನಿಮಗೆ ಅಸೈನ್ಮೆಂಟ್ ಪ್ರಶ್ನೆಗಳು ಕೊಟ್ಟಿರ್ಬೋದು, ಅಥವಾ ನೋಡ್ಕೊಳ್ಳಿ ನೀವು ಅಸೈನ್ಮೆಂಟ್ ಪ್ರಶ್ನೆಗಳು ಬಂದಿದೆಯಾ ಅಂತ. ಅಸೈನ್ಮೆಂಟ್ ಪ್ರಶ್ನೆಗಳು ಬಂದಿದ್ದರೆ KSOU platform ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಅದರಲ್ಲಿ ಅಸೈನ್ಮೆಂಟ್ ಬಂದಿರುವಂತಹ ಮಾಹಿತಿಯನ್ನು ಕೊಡ್ತಾರೆ ಸ್ನೇಹಿತರೆ. ಅದು ತುಂಬಾ ಮುಖ್ಯವಾಗಿರುವಂಥದ್ದು. KSOU platform ಅಂತ ಇರ್ತದಲ್ಲ, ಅದರಲ್ಲಿ ನಿಮ್ಮ ಫೋನ್ ನಂಬರ್ ಮತ್ತು ನಿಮ್ಮ ಒಂದು ID ನಂಬರನ್ನು ಅದಕ್ಕೆ ಹಾಕಿದರೆ ಅದು ಓಪನ್ ಆಗ್ತದೆ. ಅದಾದಮೇಲೆ ಅದರಲ್ಲಿ ನ್ಯೂಸ್, ಹೊಸ ನ್ಯೂಸ್ ಅಂತ ಬಂದಿರ್ತದೆ, ನ್ಯೂ ನ್ಯೂಸ್ ಅಂತ ಅಲ್ಲಿ ಹಾಕಿರ್ತಾರೆ. ಅದನ್ನು ನೋಡಿಕೊಂಡ್ರೆ ಅಸೈನ್ಮೆಂಟ್ ಒಂದು ಅಸೈನ್ಮೆಂಟ್ ಅಂತ ಕೊಟ್ಟಿರ್ತಾರೆ. ಅದರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಯಾವಾಗ ಯಾವ ಪ್ರಶ್ನೆಗಳು ಬಂದಿದೆ ಅಂತ ಅವ್ರು ಹಾಕಿರ್ತಾರೆ. ಆ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ. ಒಂದು ಸಬ್ಜೆಕ್ಟ್ನಲ್ಲಿ 2 ಪ್ರಶ್ನೆಗೆ ಉತ್ತರವನ್ನು ಬರಿಬೇಕು ನಾವು. ಒಂದು ಸಬ್ಜೆಕ್ಟ್ನಲ್ಲಿ 2 ಪ್ರಶ್ನೆಗೆ ಉತ್ತರವನ್ನು ಬರೀಲಿಕ್ಕೆ ಯಾವ ರೀತಿ ಅಸೈನ್ಮೆಂಟನ್ನು ಬರಿಬೇಕು, ಎಲ್ಲಿಂದ ಹುಡುಕಿ ಬರೀಬೇಕು ಎಂಬುದನ್ನೆಲ್ಲ ನಾನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ, ಯಾವ ರೀತಿ ಅಸೈನ್ಮೆಂಟ್ ಬರೆಯುವಂಥದ್ದು. ಈಗ ನಿಮಗೆ ಅಸೈನ್ಮೆಂಟ್ ಬರೆಯುವಂಥ ಸಮಯ, ಆದಷ್ಟು ಬೇಗ ಅಸೈನ್ಮೆಂಟನ್ನು ಬರೆದು ಅದನ್ನು ಕಳಿಸಿಕೊಡಿ. ಇವಾಗಲೇ ಏನು ಮಾಡಿದ್ದಾರೆ ಅಂದರೆ KSOU ಪ್ಲ್ಯಾಟ್ಫಾರ್ಮನ್ನು ಮಾಡಿದ್ದಾರೆ. ಅದರಲ್ಲೇ ನಾವು ಅಪ್ಲೋಡ್ ಮಾಡಲಿಕ್ಕೆ ಅಸೈನ್ಮೆಂಟನ್ನು ಬರೆದು ಅದನ್ನು PDF ಆಗಿ ಮಾಡಿ, PDF ಮಾಡುವುದು ಅಂದರೆ ಎಲ್ಲವನ್ನು ಫೋಟೋವನ್ನು ತೆಗೆದು ನಮ್ಮ ಫೋನಲ್ಲಿ PDF ರೂಪದಲ್ಲಿ ಅದನ್ನು ಮಾಡಿಕೊಂಡು ಅದನ್ನು ನಾವು ಅಪ್ಲೋಡ್ ಮಾಡಬೇಕು. ಅದು ಅವರಿಗೆ ಸೆಂಡ್ ಅಂತ ಸಬ್ಮಿಟೆಡ್ ಅಂತ ಬಂದರೆ ಮಾತ್ರ ಅದು ಅವರಿಗೆ ತಲುಪಿದೆ ಅಂತ ನಮಗೆ ಅರ್ಥ ಆಗ್ತದೆ. ನಾವು ಅದನ್ನು ನೋಡ್ಕೊಳ್ತಾ ಇರಬೇಕು. ಹಾಗೆ ನಂತರ ಅವರು ನೋಡಿದ ನಂತರ ಅಪ್ರೂವ್ಡ್ ಅಂತ ಬರ್ತದೆ, ಅದರಲ್ಲಿ ಗ್ರೀನ್ ಕಲರಲ್ಲಿ ಬರ್ತದೆ. ಆವಾಗ ನಮ್ಮ ಅಸೈನ್ಮೆಂಟ್ ಅವರು ನೋಡಿದ್ದಾರೆ ಅಂತ ನಮಗೆ ಗೊತ್ತಾಗ್ತದೆ. ನಾವು ಚೆಕ್ ಮಾಡ್ತಾ ಇರಬೇಕು. ಒಂದು ವೇಳೆ ನಮ್ಮ ಅಸೈನ್ಮೆಂಟ್ ಅವರಿಗೆ ತಲುಪಲಿಲ್ಲ ಅಂದರೆ ಮತ್ತೊಮ್ಮೆ ರೀ ಅಪ್ಲೋಡಿಗೆ ಕೊಡಬೇಕಾಗ್ತದೆ. ಅವರು ಹೇಳಿರುವಂಥ ಸಮಯದ ಒಳಗಾಗಿ ನಾವು ಈ ಎಲ್ಲ ಕೆಲಸವನ್ನು ಮಾಡಬೇಕಾಗ್ತದೆ. ಒಂದು ವೇಳೆ ನೀವು ಅವರು ಹೇಳಿರುವಂತಹ ಸಮಯದ ನಂತರ ಅಸೈನ್ಮೆಂಟ್ ಬರೆದ್ರೆ ಅದನ್ನು ಅವರು ಸ್ವೀಕರಿಸುವುದಿಲ್ಲ ಸ್ನೇಹಿತರೆ, ಅದು ರಿಜೆಕ್ಟೆಡ್ ಅಂತ ಬರ್ತದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು, ನಿಮಗೆ 100ರಲ್ಲಿ 20 ಅಂಕ ಅಸೈನ್ಮೆಂಟಿಗೆ ಸಿಗ್ತದೆ. ಅಂದರೆ 20 ಸಂಪೂರ್ಣವಾದ ಅಂಕ ಸಿಗ್ತದೆ ಅಂತ ನಾನು ಹೇಳೋದಂತಲ್ಲ, 15, 16, 17, 18, 19ರ ತನಕ ಅಂಕಗಳನ್ನು ಅವರು ಕೊಡ್ತಾರೆ. 80 ಅಂಕ ನಾವು ಪರೀಕ್ಷೆ ಬರೆಯುವ ಪರೀಕ್ಷೆಯಲ್ಲಿರ್ತದೆ. ನಂತರ 20 ಅಂಕ ಅಸೈನ್ಮೆಂಟಿಗೆ ಸಿಗುವಂಥದ್ದು. ನೀವು ಒಳ್ಳೆ ಅಂದರೆ ತುಂಬ ಪೇಜ್ನಷ್ಟು ಅಸೈನ್ಮೆಂಟನ್ನು ಬರೆದು ಒಳ್ಳೆ ಅಂಕಗಳನ್ನು ಕೂಡ ಅವರು ಕೊಡ್ತಾರೆ. ನೀವು 5 ಪೇಜ್ ಅಥವಾ 2 ಪೇಜ್, 3 ಪೇಜ್ಗಳಷ್ಟು ಬರೆದ್ರೆ ಸಾಧಾರಣವಾಗಿ 15, 16 ಅಂಕಗಳನ್ನು ಸಿಗ್ತದೆ. ಇನ್ನು 7, 8, 9 ಆ ರೀತಿಯೆಲ್ಲ ಬರೀತಾ ಹೋದರೆ ಸಾಧಾರಣವಾಗಿ 17 ಅಂಕಗಳು, 18 ಅಂಕಗಳು, ಇನ್ನೂ ಉತ್ತಮವಾಗಿ ಬರೆದ್ರೆ 19 ಅಂಕದ ತನಕ ನಮಗೆ ಅಸೈನ್ಮೆಂಟಲ್ಲಿ ಸಿಗ್ತದೆ. ಅದಕ್ಕೋಸ್ಕರ ಅಸೈನ್ಮೆಂಟನ್ನು ಮಿಸ್ ಮಾಡಿಕೊಳ್ಬೇಡಿ, ಸಮಯ ಇದ್ದಾಗಲೆಲ್ಲ ಅದನ್ನು ಬರೀರಿ. ಇವಿಷ್ಟು ಅಂತಿಮ BA ವಿದ್ಯಾರ್ಥಿಗಳಿಗೆ ಬೇಕಾಗಿರುವಂತಹ ಮಾಹಿತಿ ಅಂತ ಅಂದ್ಕೊಂಡಿದ್ದೇನೆ. ಇನ್ನಷ್ಟು ನಿಮಗೆ ಏನಾದರೂ ಮಾಹಿತಿಗಳು ಬೇಕು ಅಂತಾದರೆ, ವಿಷಯಗಳು ಬೇಕು ಅಂತಾದರೆ ಕಮೆಂಟ್ ಮಾಡಿ. ನಾನು ಗೊತ್ತಿರುವುದನ್ನು ನಿಮಗೆ ತಿಳಿಸ್ತೇನೆ. ನನಗೇನೆಲ್ಲ ಗೊತ್ತಿದೆಯೋ ಅದನ್ನೆಲ್ಲ ಕೂಡ ನಿಮಗೆ ನಾನು ತಿಳಿಸ್ತೇನೆ. ಹಾಗೆಯೇ KSOUನಲ್ಲಿ ವಿದ್ಯಾಭ್ಯಾಸವನ್ನು ಮಾಡುವವರಿಗೆ ಸ್ಕಾಲರ್ಶಿಪ್ ಸಿಗ್ತದಾ ಅಂತ ಕೇಳಿದರೆ, ಹೌದು, ಖಂಡಿತವಾಗಿಯೂ ಕೂಡ KSOUನಲ್ಲಿ ವಿದ್ಯಾಭ್ಯಾಸ ಮಾಡಿದವರಿಗೂ ಕೂಡ ಸ್ಕಾಲರ್ಶಿಪ್ಗಳು ಬರ್ತದೆ, ಹಣಗಳು ಸಿಗ್ತದೆ.
ಅದನ್ನು ನಾವು ಅಪ್ಲೈ ಮಾಡಬೇಕು. ಅದನ್ನು ಯಾವ ರೀತಿ ಮಾಡ್ತಾರೆ ಅಂತ ಅಂದರೆ, ನೀವು ಅದನ್ನು ಆಫೀಸಲ್ಲಿ ಒಂದು ವಿಚಾರಿಸಿ. ಯಾಕಂದರೆ ಪ್ರತಿ ವರ್ಷ ಕೂಡ ಕೆಲವೊಂದು ಬದಲಾವಣೆಗಳು ಆಗ್ತಾ ಇರ್ತದೆ, ಒಂದೇ ರೀತಿಯಲ್ಲಿರೋದಿಲ್ಲ. ಅಂದರೆ ನಾವು ಕಲಿಯುವಂಥ ಸಮಯದಲ್ಲಿ ಒಂದು ರೂಲ್ಸ್ ಬೇರೆ ರೀತಿ ಇದ್ದಾಗ, ಈಗ ಪ್ರತಿ ವರ್ಷವೂ ಕೂಡ ಅವರು ಅದರ ಬದಲಾವಣೆಗಳನ್ನು ಮಾಡ್ತಾ ಇರ್ತಾರೆ. ಯಾವುದಾದ್ರೂ ಬದಲಾವಣೆಗಳಾದರೆ ನಮಗೆ ಗೊತ್ತಾಗೋದಿಲ್ಲಲ್ಲ, ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು, ನೀವು ಎಲ್ಲಿ ಅಡ್ಮಿಷನು ಮಾಡ್ಕೊಂಡಿದ್ದೀರೋ ಅಲ್ಲಿಗೆ ಫೋನ್ ಮಾಡಿ ವಿಚಾರಿಸ್ಕೊಳ್ಳಿ, ಅದನ್ನು ಕೇಳಿಕೊಳ್ಳಿ. ಅವರು ನಿಮಗೆ ಖಂಡಿತವಾಗಿಯೂ ಎಲ್ಲ ವಿಷಯವನ್ನು ಹೇಳ್ತಾರೆ. ಒಂದು ವೇಳೆ ಇನ್ನಷ್ಟು ನಿಮಗೆ ಅದು ಸರಿಯಾಗಿ ಗೊತ್ತಾಗಲಿಲ್ಲ ಅಂತಾರೆ, ಮತ್ತೊಮ್ಮೆ ಅಂದರೆ ಬೇರೆ ಕಡೆಗಳಲ್ಲಿ ಅವರ ಮುಖ್ಯವಾದ KSOU ಅವರ ಆಫೀಸಲ್ಲಿ ಫೋನ್ ಮಾಡಿ ತಿಳ್ಕೊಳ್ಳಿ. ಆದಷ್ಟು ಬೇಗ ತಿಳ್ಕೊಳ್ಳಿ, ಯಾಕಂದರೆ ಅದಕ್ಕೆಲ್ಲ ಸಮಯಾವಕಾಶಗಳಿರ್ತದೆ. ಇಂತಿಷ್ಟು ಸಮಯದ ಒಳಗೆ ನಾವು ಅಪ್ಲೈ ಮಾಡಬೇಕು ಅಂತೆಲ್ಲ ಅವರು ನಮಗೆ ತಿಳಿಸಿರ್ತಾರೆ. ಆ ಸಮಯದ ಒಳಗೆ ನಾವೆಲ್ಲ ಕೆಲಸಗಳನ್ನು ಮಾಡಿಡಬೇಕು. ಮುಂದಿನ ತಿಂಗಳು ಮಾಡ್ತೇನೆ, ಆಮೇಲೆ ಮಾಡ್ತೇನೆ, ನಾಳೆ ಮಾಡ್ತೇನೆ ಅಂತ ನಾವು ಟೈಮ್ ಮುಂದೆ ಮುಂದೆ ಹೋಗ್ತದೆ. ಹಾಗೆ ಅವರ ಸಮಯಾವಕಾಶ ಕೂಡ ಮುಗಿದು ಹೋಗ್ತದೆ. ನಮಗೆ ಅದು ಗೊತ್ತೇ ಆಗೋದಿಲ್ಲ, ನಮಗೆ ಯಾವುದೇ ರೀತಿಯ ಮಾಹಿತಿ ಕೂಡ ಸಿಗುವುದಿಲ್ಲ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಮೊದಲೇ ಅವರ ಆಫೀಸಿಗೆ ವಿಚಾರಿಸಬೇಕು. ನಿಮಗೆ ಏನೆಲ್ಲ ಬೇಕು, ನಿಮಗೆ ಏನೆಲ್ಲ ಅವಶ್ಯಕತೆ ಇದೆಯೋ ಅದನ್ನೆಲ್ಲ ಅವರ ಹತ್ರ ತಿಳ್ಕೊಳ್ಳಿ. ಹಾಗೆ ನಿಮಗೆ ಪುಸ್ತಕಗಳು ಸಿಕ್ಕದಿದ್ದರೂ ಕೂಡ ಅದನ್ನೆಲ್ಲ ಕೇಳ್ಕೊಳ್ಳಿ. ಪುಸ್ತಕಗಳು ಬಂದಾದ ಮೇಲೆ ನಾನು ಕೆಲವೊಂದು ಇಂಪಾರ್ಟೆಂಟ್ ಯಾವುದನ್ನು ಗುರುತನ್ನು ಹಾಕ್ಕೊಳ್ಳಿಕ್ಕೆ ಹೇಳ್ತೇನೋ ಅದನ್ನೆಲ್ಲ ಕೂಡ ಗುರುತನ್ನು ಹಾಕಿಡಿ ಸ್ನೇಹಿತರೆ. ಅದಾದ ನಂತರ ಯಾವ ರೀತಿ ಓದಬೇಕು ಅಂತ ನಾನು ನಿಮಗೆ ತಿಳಿಸ್ತೇನೆ. ಇವಿಷ್ಟು ಮಾಹಿತಿ ಇವತ್ತಿಗೆ ಸಾಕು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.